ಸ್ನೇಹಿತರೆ, ಗಾನಾ ಆ್ಯಪ್ನಲ್ಲಿ ನಿಮ್ಮ ಒಂದು ಅಮೌಂಟ್ ಅನ್ನೋದು ಕಟ್ ಆಗ್ತಾ ಇದೆ ಮತ್ತು ಅಲ್ಲಿ ಸಬ್ಸ್ಕ್ರಿಪ್ಷನ್ ಪ್ಯಾಕ್ ಅನ್ನೋದು ರಿನ್ಯೂವಲ್, ಆಟೋ ರಿನ್ಯೂವಲ್ ಅನ್ನೋದು ಆಕ್ಟಿವೇಟ್ ಇದ್ದರೆ ಅದನ್ನು ನಾವು ಯಾವ ರೀತಿ ಕ್ಯಾನ್ಸಲ್ ಮಾಡಿಬಿಟ್ಟು ಅಮೌಂಟ್ ಅನ್ನೋದು ಕಟ್ ಆಗೋದನ್ನು ಯಾವ ರೀತಿ ನಾವು ತಡಿಬಹುದು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಮೊದಲು ಗಾನಾ ಆ್ಯಪ್ನಲ್ಲಿ ಹೋಗ್ಬಿಟ್ಟು ನಾವು ಸಬ್ಸ್ಕ್ರಿಪ್ಷನ್ನ ಕ್ಯಾನ್ಸಲ್ ಮಾಡ್ಕೊಳ್ಳೋದು ಹೇಗೆ ಅಂತ ಚರ್ಚೆ ಮಾಡೋಣ. ಹಾಗೆ ಫೋನ್ಪೇನಿಂದ ನೀವು ಆಟೋ ಪೇನ ಕೊಟ್ಟಿದ್ರೆ ಅಲ್ಲಿ ಹೋಗ್ಬಿಟ್ಟು ನಾವು ಯಾವ ರೀತಿ ಅದನ್ನು ಕೂಡ ಕ್ಯಾನ್ಸಲ್ ಮಾಡಬಹುದು ಅಥವಾ ಕ್ಯಾನ್ಸಲ್ ಆಗಿದೆಯಾ ಇಲ್ವಾ ಅಂತ ಯಾವ ರೀತಿ ಚೆಕ್ ಮಾಡಬಹುದು ಅಂತ ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಗಾನಾ ಆ್ಯಪ್ನ ಓಪನ್ ಮಾಡ್ತೀನಿ. ನಾನೊಂದು ಸಬ್ಸ್ಕ್ರಿಪ್ಷನ್ ಪ್ಲ್ಯಾನನ್ನು ಆ್ಯಕ್ಟಿವೇಟ್ ಮಾಡ್ಕೊಂಡಿದ್ದೀನಿ. ಆ ಒಂದು ಪ್ಲ್ಯಾನನ್ನು ಯಾವ ರೀತಿ ನಾವು ಆಟೋ ರಿನ್ಯೂವಲನ್ನು ಕ್ಯಾನ್ಸಲ್ ಮಾಡ್ಬೋದು ಅಥವಾ ಸಬ್ಸ್ಕ್ರಿಪ್ಷನ್ ಪ್ಲ್ಯಾನನ್ನು ಯಾವ ರೀತಿ ಕ್ಯಾನ್ಸಲ್ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ಮೇಲ್ಗಡೆ ಸೆಟ್ಟಿಂಗ್ಸ್ ಮೇಲೆ ಮೊದಲು ಕ್ಲಿಕ್ ಮಾಡ್ಕೊಳ್ಳೋಣ. ಗಾನಾ ಆ್ಯಪ್ನಲ್ಲಿ ಸೆಟ್ಟಿಂಗ್ಸ್ ಆಪ್ಷನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸಬ್ಸ್ಕ್ರಿಪ್ಷನ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಮೇಲ್ಗಡೆನೇ ಇದೆ ಸಬ್ಸ್ಕ್ರಿಪ್ಷನ್ಸ್ ಅಂತ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ನೋಡ್ಬೋದು ನಮ್ಮ ಪ್ಲ್ಯಾನ್ ಅನ್ನೋದು ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ನಾನಿನ್ನೂ ಟ್ರಯಲ್ ಒಂದು ಪೀರಿಯಡ್ನಲ್ಲಿ ಇದ್ದೀನಿ, ಇನ್ನೂ ಕೂಡ ನನ್ನ ಅಮೌಂಟ್ ಅನ್ನೋದು ಕಟ್ ಆಗಿಲ್ಲ. ಇಲ್ಲಿ ಕೆಳಗಡೆ ಇಲ್ಲಿ ನೋಡಬಹುದು ಕೆಲವೊಂದಿಷ್ಟು ಆಪ್ಷನ್ಸ್ ಇದೆ. ಇಲ್ಲಿ ಮ್ಯಾನೇಜ್ ಆಟೋ ರಿನ್ಯೂವಲ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಮ್ಯಾನೇಜ್ ಆಟೋ ರಿನ್ಯೂವಲ್ ಅಂತ ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ ಆಟೋ ರಿನ್ಯೂವಲ್ ಅಂತ ಇಲ್ಲಿ ಒಂದು ಬಟನ್ ಇರುತ್ತೆ ಸ್ನೇಹಿತರೆ, ಕೆಳಗಡೆ ನೋಡ್ಬೋದು. ಇದ್ರ ಮುಂದ್ಗಡೆ ಒಂದು ರೆಡ್ ಕಲರ್ನಲ್ಲಿ ಒಂದು ಬಟನ್ ನೋಡೋದಕ್ಕೆ ಸಿಗ್ತಾ ಇದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಅಮೌಂಟ್ ಕೂಡ ತೋರಿಸ್ತಾ ಇದೆ, ಎಲ್ಲವೂ ಕೂಡ ಇಲ್ಲಿ ಪ್ಲಾನ್ ಬಗ್ಗೆ ಡೀಟೇಲ್ಸ್ ತೋರಿಸುತ್ತೆ. ಈ ಬಟನ್ ಅನ್ನು ನಾವು ಏನು ಮಾಡ್ಬೇಕಂದ್ರೆ ಕ್ಲೋಸ್ ಮಾಡಬೇಕು ಅಥವಾ ಡಿಆಕ್ಟಿವೇಟ್ ಮಾಡಬೇಕು. ಈ ರೀತಿ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಬಂದಿದೆ ಸ್ನೇಹಿತರೆ, ಡಿಸ್ಮಿಸ್ ಅಂತ. ಅದರ ಕೆಳಗಡೆ ಒಂದು ಕಂಟಿನ್ಯೂ ಟು ಕ್ಯಾನ್ಸಲ್ ಅಂತ ಇದೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಡಿಸ್ಮಿಸ್ ಅಂತ ಕ್ಲಿಕ್ ಮಾಡಬೇಡಿ, ಕೆಳಗಡೆ ಕಂಟಿನ್ಯೂ ಟು ಕ್ಯಾನ್ಸಲ್ ಅಂತ ಸಣ್ಣದಾಗಿ ಕೊಟ್ಟಿದ್ದಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಓಕೆನಾ? ಕೆಳಗಡೆ ಕಂಟಿನ್ಯೂ ಟು ಕ್ಯಾನ್ಸಲ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೂರು ಸಲ ಹೇಳ್ತಾ ಇದ್ದೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ನಂತರದಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳಿ. Are you sure ಅಂತ ಬರ್ತಾ ಇದೆ. ಓಕೆ, ನಾವು ಶೋರ್ ಇದ್ದೀವಿ. ನಂತರದಲ್ಲಿ ಇಲ್ಲಿ ಯಾವುದಾದ್ರೂ ರೀಸನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅದರಂತ ಸೆಲೆಕ್ಟ್ ಮಾಡ್ತೀನಿ. ಮಾಡಿಬಿಟ್ಟು ಇಲ್ಲಿ ಏನಾದರೂ ಬರಿಬೇಕಾಗತ್ತೆ, ಅದರಂತ ಸೆಲೆಕ್ಟ್ ಮಾಡಿದರೆ ನೀವು ಏನಾದರೂ ಒಂದು ಬರೀರಿ. ಸಬ್ಮಿಟ್ ಆ್ಯಂಡ್ ಕ್ಯಾನ್ಸಲ್ ಸಬ್ಸ್ಕ್ರಿಪ್ಷನ್ ಅಂತ ಕ್ಲಿಕ್ ಮಾಡಿದರೆ ತಗೊಳ್ತಾ ಇಲ್ಲ. ಇಲ್ಲಿ ಏನಾದರೂ ಬರಿತೀನಿ. ಬರೆದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಸಬ್ಮಿಟ್ ಅಂತ, ನಥಿಂಗ್ ಅಂತ ಬರೆದಿದ್ದೀನಿ. ನಂತರದಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ we have cancelled auto renewal of your plan ಅಂತ ಬರ್ತಾ ಇದೆ. ಅಂದರೆ ನಿಮ್ಮ ಒಂದು ಆಟೋ ರಿನ್ಯೂವಲ್ನ ಕ್ಯಾನ್ಸಲ್ ಮಾಡಿದೀವಿ ಅಂತ ಬರ್ತಾ ಇದೆ. ಓಕೆ, thanks ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಷ್ಟಕ್ಕೆ ಮುಗುದಿಲ್ಲ ಸ್ನೇಹಿತರೆ, ನಾವು ಫೋನ್ಪೇ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ನೀವು ಫೋನ್ಪೇ ಮೂಲಕ ಅಥವಾ ಯಾವ ಆ್ಯಪ್ ಮೂಲಕ ನೀವು ಆಟೋ ಪೇನ ಕೊಟ್ಟಿದ್ದೀರಾ, ಆ ಆ್ಯಪ್ನ ಎಲ್ಲರೂ ಕೂಡ ಫೋನ್ಪೇ ಮೂಲಕ ಕೊಟ್ಟಿರ್ತಾರೆ. ಫೋನ್ಪೇನ ಓಪನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಆಟೋ ಪೇ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ.
ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಗಾನಾ ಒಂದು ಆ್ಯಪ್ನ ಒಂದು ಆಟೋಪೇ ಎಲ್ಲಿದೆ ಅಂತ ಹುಡುಕಬೇಕು. ಇಲ್ಲಿ ಲಿಸ್ಟ್ ಇದೆ ಸ್ನೇಹಿತರೆ, ನಾವು ಯಾರ್ಯಾರಿಗೆ ಆಟೋಪೇ ಕೊಟ್ಟಿದ್ದೀವಿ ಎಲ್ಲವೂ ಕೂಡ ಲಿಸ್ಟ್ ಅನ್ನೋದು ತೋರಿಸುತ್ತೆ. ಇಲ್ಲಿ ನೋಡಿ gaana.com online ಅಂತ ಏನಿದೆ ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಕೆಳಗಡೆ ಆಟೋಪೇ ಹ್ಯಾಸ್ ಬಿನ್ ಕ್ಯಾನ್ಸಲ್ಡ್ ಅಂತ ಬಂದಿದೆ. Okay, no problem. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ರೆಡ್ ಕಲರ್ನಲ್ಲಿ ಆಟೋಪೇ ಹ್ಯಾಸ್ ಬಿನ್ ಕ್ಯಾನ್ಸಲ್ಡ್ ಅಂತ ಬರಬೇಕು. ಬರದೇ ಹೋದರೆ ಇಲ್ಲಿ ಕ್ಯಾನ್ಸಲ್ ಆಪ್ಷನ್ ಕೂಡ ನೋಡೋದಕ್ಕೆ ಸಿಗುತ್ತೆ, ಇಲ್ಲಿಂದ ನೀವು ಕ್ಯಾನ್ಸಲ್ ಮಾಡ್ಕೋಬಹುದು. ಇಲ್ಲಿ ಆಟೋಪೇ ಹ್ಯಾಸ್ ಬಿನ್ ಕ್ಯಾನ್ಸಲ್ಡ್ ಅಂತ ಈ ರೀತಿ ಬಂದರೆ ನೋ ಪ್ರಾಬ್ಲಮ್. ಇಲ್ಲಿ ನೋಡ್ಬೋದು ಅಮೌಂಟ್ 599 ಅಂದರೆ 600 ರೂಪಾಯಿ ಒಂದು ಆಟೋಪೇ ಅನ್ನೋದು ಆಕ್ಟಿವೇಟ್ ಆಗಿತ್ತು. ಈ ರೀತಿ ನೀವು ರೆಡ್ ಕಲರ್ನಲ್ಲಿ ನಿಮ್ಮ ಫೋನ್ಪೇನಲ್ಲಿ ತೋರಿಸ್ತಾ ಇದೆ ಅಂದರೆ ಆಟೋಪೇ ಅನ್ನೋದು ಸಂಪೂರ್ಣವಾಗಿ ಕ್ಯಾನ್ಸಲ್ ಆಗಿದೆ ಅಂತ ಅರ್ಥ. ನೀವು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಿಮ್ಮ ಅಮೌಂಟ್ ಅನ್ನೋದು ಕಟ್ ಆಗಿದೆ ಆಲ್ರೆಡಿ ಅಂದರೆ ಅದು ಬರೋದಿಲ್ಲ ಸ್ನೇಹಿತರೆ. ಇಲ್ಲಿ ರಿಫಂಡ್ ಪಾಲಿಸಿ ಅನ್ನೋದು ಈ ಆ್ಯಪ್ನಲ್ಲಿ ಇರೋದಿಲ್ಲ, ನಿಮಗೆ ಅಮೌಂಟ್ ಅನ್ನೋದು ವಾಪಸ್ ಬರೋದಿಲ್ಲ. ಇನ್ನು ಮೇಲೆ ಕಟ್ ಆಗುವಂಥ ಅಮೌಂಟ್ ಸ್ಟಾಪ್ ಆಗುತ್ತೆ ಅಷ್ಟೇ, ಓಕೆನಾ. ನಿಮಗೆ ಅಮೌಂಟ್ ಅನ್ನೋದು ಬರಬೇಕು ಅಂದರೆ ಇಲ್ಲಿ ಆಪ್ಷನ್ ಅನ್ನೋದು ಇರೋದಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಆಪ್ಷನ್ ಅನ್ನೋದು ಇರೋದಿಲ್ಲ. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.